ಏ ನೀರ್ ಐತಿ ಮೇಲೆ ಆಗ ನೀರ್ ಕುಡ್ದಾರ ಅವ್ರು ಇನ್ನಾಗ.
ಹಾ,
ಸಕ್ರಿ ಬೇಡ್ಯಾರ, ಸಕ್ರಿ ಕೊಡ್ತೀನಿ ಸದ್.
ಮತ್ತೆ ಆಟೋಮೆಟ ಅದು ಕುಂಸೋಳದ.
ಕೇಳವ್ರಿ ಬೇಕಾರೆ ಹೇಳ್ರಿ, ನೀವೇ ಹೇಳ್ರಿ. ಸಕ್ರಿ ಬೇಕಂತ ಬಂದಿರಿಲ್ಲ ನೀವು?
ಹ್ಮ್
ಮತ್ ಸಕ್ಕರೆ ತಗೊಂಡ್ ಹೋಗ್ಬೇಕಿಲ್ರಿ.
ನಿಮ್ಮಪ್ಪ ಕೊಡುವಲ್ಲ ಇನ್ನ.
ಏ ನೋಡ, ನಿನ್ನ ಹೆಸರು ಹೇಳತ್ತಾರ ಅವ್ರು.
ಅವರು ಸಕ್ರಿ ಕೇಳತ್ತಾರ, ನಾ ಬೆಲ್ಲ ಕೊಡ್ಬೇಕಂತ ಹೇಳಿ ಇಟ್ಕೊಂಡ್ ಕೂತೀನಿ ಅವ್ರಿಗೆ.
ಎಲ್ಲ.
ಹಾಂ ಆಯ್ತು ಭಾಳ ಲೇಟ್ ಮಾಡ್ತಲ್ಲ ಬರಕ.
ಲೇಟ್ ಆಯ್ತು.
ಭಾಳ ದಿನ ಆಯ್ತು ನಾನು ನೋಡೇ ನೋಡ್ಲಾಗ್ತೀನಿ ನೋಡೇ ನೋಡತ್ತೆ, ಈಗ ಬರ್ತಾಳ ಆಗ ಬರ್ತಾಳ ಅಂತ ಹೇಳಿ ಇವತ್ತು ಬಂದಿಲ್ಲ.
ನಾನು ಯಾವಾಗಿಂದ ನೋಡತ್ತೀನಿ ನಿನ್ ಹೆಂದ್, ನಾನು ಯಾವಾಗ ನೋಡ್ತಿಲ್ಲ ಬರೀ ನಿನ್ ಹೆಂತ್ ನನ್ನ ನೋಡ್ತಿರ್ತಾಳ, ಅದಕ್ಕ ನಾ ಬರಂಗಿಲ್ಲಪ್ಪ.
ಮಾರ್ಕೆಟಿಗೆ ಹೋಗ್ಯಾಳ, ಅದಕ್ಕೆ ನಾನು ನಿನ್ನ ಸಿಗ್ನಲ್ ಕೊಟ್ಟೆ.
ಆಕೆ ಹೋಗ್ಯಾಳ, ನಾನು ನಾನು ಬಂದಿನಲ್ಲ ಮತ್ತೆ.
ಅದೇ ಬೇಬಿ ಇಲ್ಲಿ ಕೂತ್ರೆ ಕೆಲಸ ಆಗಲ್ಲ, ಜರ ಬಾ ಒಳಗೆ ಮಾತಾಡಂತಿಬ್ರು.
ಇಲ್ಲೇಪ್ಪ, ಇಲ್ಲೇ ಮಾತಾಡ್ಕೋತ. ಏನು ಫುಲ್ ಸೆಕೆಯಾಗೈತಾರ, ಫ್ಯಾನ್ ರೀ ಹಾಕ.
ಫ್ಯಾನ್ ಹಾಕಿನಲ್ಲ ಅಷ್ಟು ಜೋರೈತಿ, ಇನ್ನ ಇನ್ನೂ ತಂಡಿ ಬರಲ್ದು.
ಇಲ್ಲೇಪ್ಪ ಬರ್ವಾತ್.
ತಂಪು ಬೇಕು ಇನ್ನ ಭಾಳ ನೀವು.
ಏನ್ ಬೇಡಪ್ಪ, ಇಷ್ಟೇ ಇರ್ತು, ಇಷ್ಟೇ ಇರ್ತು.
ಹಾಂ ಬಾ ಒಂದು ಸ್ವಲ್ಪ ಒಳಗೆ ಅಲ್ಲಿ ಫ್ಯಾನ್ ಹಚ್ತೀನತ್ ಬಾ.
ಬ್ಯಾಡ ಬ್ಯಾಡ, ಇಲ್ಲೇ ಇರು, ಬ್ಯಾಡಪ್ಪ.
ಹಾಂ ಕೂಲರ್ ಐತೆ ಬಾ ಒಳಗೆ. ಬೇಬಿ ನಿನ್ನ ಮನೆ ಹಿಡ್ದ ನೋಡೇ ನೋಡ್ಲಾಗ್ತೇನೆ, ಕೈ ಮಾಡಿ ಕರ್ದೇ ಕರಿಲಾಗ್ತೇನೆ, ಈಗ ಬರ್ತಾಳ ಮ್ಯಾಗ ಬರ್ತಾಳ ಅಂತ ಹೇಳಿ ಇವತ್ತು ಬಂದಿರೋ ನೀನು ನನ್ನ ಕಡೆ. ಭಾಳ ಖುಷಿ ಆಯ್ತು ನೀನು ನನಗೆ ಇಲ್ಲಿ ಬಂದಿದ್ದಕ್ಕೆ.
ಹೆಂಗ್ ಬರ್ಲಿ, ನಿನ್ ಹೆಂತ್ ನೋಡ್ರಿ ದಿನ ಮನ್ಯಾಗ ಇರ್ತಾ.
ಬೇಬಿ ನಾನು ಹೆಂಡ್ತಿ ಮನೆಗೆ ಇರ್ತಾಳೆ, ಇವತ್ತಕ್ಕೆ ಮಾರ್ಕೆಟ್ಗೆ ಹೋಗ್ಯಾಳ, ಅದಕ್ಕೆ ನಾನು ನಿನ್ನ ಕೈ ಮಾಡಿ ಕರೆದೆ ಬಾ ಅಂತ ಹೇಳಿ.
ನಿನ್ ಹೆಂತ್ ಹೋಗಿದ್ ನೋಡಿ ನಾನು ಬಂದೇನಿ. ಎಲ್ಲರೂ ಬಂದ್ಗಿದ್ದಾಳು, ನಾ ಹೋಗ್ತೇನೆ.
ಇನ್ನೈಗರೆ ಬಂದು ಎರಡು ಜಲ್ದಿ ಹೋತೆ, ಸ್ವಲ್ಪ ಚಾಗಿ ಮಾಡ್ತೀನಂತ ಕುಡಿ ಹೋಗ್ತತ್ತ.
ನಿಚ್ಚಾಗಿ ಮಾಡೋದ್ರಾಗ ನಿನ್ ಹೆಂತ್ ಬಂದ್ಗಿಂದಾಳ ಎಲ್ಲರೇ, ನಾ ಹೋಗ್ತೇನಿ ಮತ್ ಬರ್ತೇನೆ.
ಹಿಂಗೆ ಮಾಡಕ್ಕೆ ಹೋಗ್ಬಿಡೋದ, ಆಕಿ ಬರೋದು ಏನ ತಡ ಐತಿ. ಇನ್ನ ಈಗ ಹೋಗ್ಯಾಳಕಿ ಜಸ್ಟ್ ಎರಡು ನಿಮಿಷ ಕುಂದ್ರ ನಿನಗೆ ನೀರು ತಂದು ಕೊಡ್ಲೆ, ನೀರು ತಂದು ಕೊಡ್ತೀನಂತ. ಇದು ತಗೋ ಬೇಬಿ, ನೀರು ಕುಡಿ, ನಿನ್ನ ಸಲುವಾಗಿ ನೀರು ತಂದಿನ ಕುಡಿ. ಫಿಲ್ಟರ್ ನೀರು ಅದಾವ, ತಣ್ಣದಾವ, ಚಿಲ್ಡ್ ಅದಾವ, ಕೋಲ್ಡ್ ಅದಾವ. ನಿನಗೊಂದು ಮಾತು ಹೇಳ್ಬೇಕಾಯ್ತು ನನ್ನ ಮನಸ್ಸಿನಾಗ.
ಹ್ಮ್ ಹೇಳ.
ನಾನು ನಿಂಗೆ ಭಾಳ ದಿನ ಆಯ್ತು ಭಾಳ ಇಷ್ಟಪಡ್ಲಾಕತ್ತೀನಿ, ನೀನು ನನಗೆ ಲವ್ ಮಾಡ್ತೀನಿ ಹೇಳ.
ಹ್ಮ್ ನಾನು ಹಿಂಗ್ ಲವ್ ಮಾಡತ್ತೇನೆ ಅಂತಂದ್ ಹೇಳಿ ಇಲ್ಲಿಗೆ ಬಂದೇನಿ.
Thanks, ನಾನು ಭಾಳ ಖುಷಿ ಆಯ್ತು ನೀನು ನನಗೆ ಲವ್ ಮಾಡತ್ತಂತ ಹೇಳಿ.
ಹೌದಾ?
ನಾನು ನಿನ್ನ ಭಾಳ ಲವ್ ಮಾಡತ್ತೀನಿ ಬೇಬಿ.
ಎಷ್ಟ್ ಲವ್ ಮಾಡತ್ತಿ?
ನಾನು ನಿನಗೆ ಆಕಾಶದಷ್ಟು ಲವ್ ಮಾಡತ್ತೀನಿ.
ಹೌದಾ?
ಚುಕ್ಕಿ ಎಷ್ಟಿರ್ತಾವಲ್ಲ ಎನ್ಸಕ್ಕಾಗತ್ತೇನ ಅಷ್ಟು ಲವ್ ಮಾಡತ್ತೀನಿ, ಸಮುದ್ರ ಅಷ್ಟು ಲವ್ ಮಾಡತ್ತೀನಿ.
ಹಾ, ಎನ್ಸಕ್ಕಾಗಲ್ಲ. ಹ್ಮ್ ಹ್ಮ್ ಹೌದಾ?
ಈ ಹೃದಯ ಎಂಬ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾದ ದೇವತೆ ಇದ್ದೀನಿ.
ಮ ನಿನ್ ಹ್ಯಾಂತಿನಲ್ಲಿ ಇಟ್ಕೊಂಡಿ?
ನನ್ನ ಹೆಂಡತಿಗೆ ತಲೆಗೆ ಇಟ್ಕೊಂಡಿನ, ಪರಮೇಶ್ವರ್ ತಲೆಗೆ ಇಟ್ಕೊತಾನೆ ಗೊತ್ತೇನ, ಒಬ್ಬಾಕಿಗೆ ಗಂಗಾಗ ತಲೆಗೆ ಮುಚ್ಚಿಟ್ಕೊಂಡಿನಿ,
ಹಾ ಹಾ ಮುಚ್ಚಿಟ್ಕೊಂಡೆ ಯಾಕಿನ? ನನ್ನ ಮುಚ್ಚಿಟ್ಕೋಬೇಕು, ನೀ ಯಾಕಿನೆಲ್ಲ ತೋರ್ಸ್ಕೊಂಡ್ ತಿರ್ಗಾಡ್ತಿ ಮತ್ತೆ.
ನಿನಗೆ ನಾನು ನನ್ನ ಮನಸ್ಸಿನಾಗ ಮುಚ್ಚಿಟ್ಕೊಂಡಿನಿ.
ಹೌದಾ?
ಭಾಳ ಅಂದ್ರೆ ಭಾಳ ಪ್ರೀತಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಪುತ್ರ ನಿತ್ರ ಬರೀ ನಿಂದೇ ಧ್ಯಾನ. ನಾ ಮಲ್ಕೊಂಡನೆ ಅಂದ್ರು ರಾತ್ರಿ ಬರ್ತಾನೆ ನಿಂದೇ ನೆನಪು ಬರ್ತೈತೆ ನನಗೆ.
ಹೌದಾ? ನಿನ್ ಹ್ಯಾಂತಿ ನೆನಪರಲ್ಲ?
ಆಕಿ ಬರೋದಿಲ್ಲ ಯಾಕೆ ಯಾರಿಗೊತ್ತು? ಕಟ್ಕೊಂಡೆ ಕದಾಳ್ತಾರೆ, ಆಕಿ ನೆನಪಿಗೆ ಬರಲ್ಲ ನನಗೆ. ಅಲ್ಲಿ ಮಲ್ಕೊಂಡಿರ್ತೀರಿ ಕನಸ್ನ್ಯಾಗ ಮನಸ್ನ್ಯಾಗ ಬರೀ ನೀನು. ಯಾವಾಗ ನೋಡಿದ್ರೆ ನಾ ಕೆಲಸ ಮಾಡ್ತಿರ್ಬೇಕಾದ್ರೆ ಬರೀ ನನ್ನ ಕೆಲಸದಾಗೂ ನೀನೇ ಇರ್ತಿ ಬರೀ.
ಹೌದಾ?
ಹ್ಞೂ ನಾನು ಚಿಂತೆ ಬರೀ ನಿಂದೇ ಬರೀ ನಿಂದೇ ನಿಂದೇ ಚಿಂತೆ ಮಾಡ್ತಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನೀವು ಇವತ್ತು ಬಂದೇ ಅಲ್ಲ, ಹಾಲು ಕುಡ್ದಕ್ಕೆ ಖುಷಿ ಆಯ್ತು ನನಗೆ.
ಹೌದಾ? ನಿನ್ ಹೆಂಡ್ತಿ ಬರ್ತಾಳೆ ಈಗ, ನಾ ಹೋಗ್ತೇನೆ.
ಹ್ಞೂ ಬ್ಯಾಡ ಬೇಬಿ, ಹೇಳಿ ಕೇಳು, ಇನ್ನೊಂದು ಅರ್ಧ ತಾಸು ಕುಂದ್ರು ಒಳಗೆ ಕೂತ್ ಮಾತಾಡೋಣ.
ಅಲ್ಲ, ನಿಂಗೆ ಈಗಾಗಲೇ ಒಂದ್ ಮದುವೆ ಆಗೈತಿ, ಒಂದ್ ಮಗನೂ ಅದಾನು, ನಿನ್ ಫ್ಯಾಮಿಲಿ ಎಲ್ಲಾನು ಐತಿ. ನಾನ್ ಹಿಂಗ್ ನಂಬಿ ಬಂದ್ರೆ ನನಗೆ ಹಿಂಗ್ ಚಲೋ ನೋಡ್ಕೋತೀನಿ ನೀನ್? ಯಾವ ಗ್ಯಾರಂಟಿ ಮೇಲೆ ನಾ ಬರ್ಲಿ ನಿನಗೆ?
ಬೇಬಿ ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಈ ಮನಿ ಐತ್ಲಾ, ಡಬಲ್ ಅಂತಸ್ ಬಿಲ್ಡಿಂಗ್ ಐತಿ, ನಿನ್ನ ಹೆಸರ್ಲೆ ಹಚ್ತೀನ. ನಮ್ಮ ಹಿರಿಯರ್ದು ಹದಿನೆಂಟು ಎಕರೆ ಹೊಲ ಐತಿ ನಮ್ದು. ಆ ಹೊಲ ಎಲ್ಲ ನಿನಗೆ ಹಚ್ತೀನತ್ನ. ನೀ ಏನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ. ಆಕಿನ ಹೆಸರ್ಲೆ ಏನು ಮಾಡಲ್ಲ, ಎಲ್ಲ ನಿನಗೆ ಮಾಡ್ತೀನಿ, ಆಯ್ತಲ್ಲ?
ನೀ ಮೊದ್ಲಾಕಿ ಡೈವರ್ಸ್ ಕೊಡ, ಆಮೇಲೆ ಮದ್ವೆ ಆಗ್ತೇನೆ.
ಬಿ ನೀ ಏನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ. ನಾ ಆಕಿಗೆ ಡೈವರ್ಸ್ ನಾ ಕೊಡೋದಿಲ್ಲ, ಆಕಿನೇ ನನಗೆ ಡೈವರ್ಸ್ ಕೊಡ್ಬೇಕು, ಹಂಗೆ ಮಾಡ್ತೇನೆ.
ಹೆಂಗ್ ಮಾಡೋರ್ ಹಂಗ?
ಆಕಿಗೆ ತ್ರಾಸ ಕೊಡ್ತೇನೆ ನಾ. ಏನು ಆಕಿಗೆ ನಿತ್ರ ಕೂತ್ರ ಹೊಡೆಯೋದು ಬಡಿಯೋದು ಮಾಡ್ತೇನೆ. ಮಾಡಾಕಿ ತ್ರಾಸ ಕೊಟ್ಟಂದ್ರೆ
ಮುಂದೆ ನನಗ್ ಮಾಡಂಗಿಲ್ಲ ಏನ್ ಗ್ಯಾರಂಟಿ?
ನೀನು ಮಾಡಲ್ಲ ಬೇಬಿ.
ನಂಗೂ ಹೊಡಿದ ಗಿಡದ ಮಾಡವಲ್ಲ ನೀನ?
ನಾ ಯಾಕೆ ನಿನ್ನ ಹೊಡಿಲಿ? ನೀ ಬಂಗಾರದಂಗದಿ ಬಂಗಾರದಂಗದಿ, ನೀ ನಿನಗೆ ಹೊಡೆಯಲ್ಲ
ಹ್ಞೂ ಮತ್ತ ಮ ಆಕಿ ಚಲೋನ ಅದಾಳಲ್ಲ, ಆಕಿಗೆ ಏನಾಗೈತಿ? ಆಕಿಗೆ ನೀ ಹಿಂಗ್ ಬಿಡ್ತಿ ಅಂತ ಅಂತಿ, ನನಗೇನ್ ಚಲೋ ನೋಡ್ಕೋತೀನಿ ಮುಂದ?
ನಾ ಹೇಳ್ತೀನಿ. ನನ್ನ ಮ್ಯಾಗ ವಿಶ್ವಾಸ ಐತಿಲ್ಲ ನೀನು? ನಿನ್ನ ಸಲ ಹೊಡಿತೀನ ತಂದೆನಾ, ನಿನ್ನ ಸಲ ಹೊಡಿತೀನಿ. ಮತ್ತೆ
ಮತ್ ನೀ ಬ್ಯಾರೆದ್ರ ಸಂಬಂಧ ನನಗ್ ಹೊಡಿಯಲ್ಲ ಅಂತ ಏನ್ ಗ್ಯಾರಂಟಿ?
ನಿನ್ನಷ್ಟು ಚಂದ ಯಾರ್ದಾರಿ ಭೂಮಿ ಮ್ಯಾಗ ಹೇಳು? ಊರ್ವಶಿ, ಮೇನಕಿ, ಅಪ್ಸರಿ ಅವ್ರು ಯಾರೂ ಅಲ್ಲ ನಿನ್ನ ಮುಂದೆ. ಮೇಲಿಂದ ಬಂದ ವಿಶ್ವ ಸುಂದರಿ ಅದೀನಿ, ಗೊತ್ತೈತೇನ? ನಿನ್ನಂತಕಿ ನಾ ಪಡಿಬೇಕಾದ್ರೆ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು ನಾ. ನಾನು ನಿನಗೆ ಒಟ್ಟ ಕಳ್ಕೊಳ್ಳೋದಿಲ್ಲ. ನನ್ನ ಮ್ಯಾಗ ವಿಶ್ವಾಸ ಇಡು, ನನಗೆ ನಂಬು. ನಾನು ನಿನ್ನ ಭಾಳ ಪ್ರೀತಿ ಮಾಡ್ತೀನಿ. ನಿನ್ಗೆ ಎಷ್ಟು ಬೇಕು ಅಷ್ಟೆಲ್ಲ ಆಸ್ತಿ ಕೊಡ್ತೀನಿ. ಒಟ್ಟ ಟೆನ್ಷನ್ ತೊಗೊಳಕ್ ಹೋಗ್ಬೇಡ. ಏನು ನೀನು ನನಗೆ ಲವ್ ಮಾಡ್ತಿಲ್ಲ ಮನ್ಸಾರೆ ಹೇಳಿ.
ನಿನ್ ಹೆಂಡತಿ ಡೈವರ್ಸ್ ಕೊಡು.
ಕೊಡ್ತೀನಿ ಅಂತ ಹೇಳಿನಿಲ್ಲ, ಎಷ್ಟು ಸರ್ತಿ ಹೇಳ್ಬೇಕು ಏನಾಗಿ?
ಹ್ಞೂ ಕೊಟ್ಟ ಮೇಲೆ ಹೇಳ್ತೇನಿಲ್ಲ ನಾ ಏನ್ ಅನ್ನೋದ.
ಇಲ್ಲ, ನಾ ಕೊಡ್ತೀನಿ ಆಕಿ ಡೈವರ್ಸ್. ನನ್ನ ಮ್ಯಾಗ ವಿಶ್ವಾಸ ಐತಿಲ್ಲ.
ಈಗ ಡೈವರ್ಸ್ ಕೊಡ, ಈ ಕಡೆ ನಾ ಮದಿನ ಆಗ್ತೇನೆ.
ಹೌದಿಲ್ಲ?
ಹ್ಮ್
ಆಯ್ತು, ಆಗ್ತತ. ಆದ್ರೆ ನೀ ಎಲ್ಲರೇ ಮತ್ತೆ ಯಾರಿಗಾರ ನೋಡಿದ್ದು ನನಗೆ ಬಿಟ್ಟು ಹೇಳ್ತೇನೆ.
ಹಾ ಇಲ್ಲ ತಗೋ, ನಿನಗೆ ಡೈವರ್ಸ್ ಕೊಡು.
ನನ್ನ ಮಾತು ಕೇಳಿ ಹಂಗೆ ಮಾಡಕ್ ಹೋಗ್ಬೇಡ.
ಅಪ್ಪ
ಏ ಗಿಡ ಯಾಕೆ ನೀವು ಹೋಗಿಲ್ಲ?
ಹ್ಞೂ ಹೋಗ್ ಬಂದೆ.
ಅಲ್ಲ, ಆಕಿನ ಜೊತೆ ಹೋಗು.
ಇಲ್ಲಕ್ಕಿಕ್ಕಿ ಬಾಜು ಮನಿ ಅಂಟಿ
ಏ ಅವರು ಸಕ್ರಿ ಚಾಪಡಿ ಕೇಳ್ಕೊಂತಾರು.
ಸಕ್ರೆ ಚಪ್ಪಡಿ ಮತ್ತೆ ಇಲ್ಲಿ ಅದೇನ ಅಲ್ಲಿ ಅದ ಕುಡು, ಮತ್ತೆ ಇಲ್ಲೇ ಕುಂತ್ಕೊಂಡ್ ಕೂತಿ
ಇಲ್ಲ, ಅಲ್ಲಿ ಐತಿ, ಅದಕ್ಕೆ ಅವರು ಚಾಗಿ ಕುಡಿತಾರ. ನೀರ್ ಗೀರ್ ಕೊಟ್ಟೆ ಎನ್ಯಾಗ.
ಏನ್ ಬಡಿಸಿ ಮಗದಿ ಎಲ್ಲಿ ಅವ್ವ ಬರ್ತಾವ ಅಂದ್ರೆ ಹೇಳ್ತೀನಿ.
ಏ ಹೇಳ್ಬೇಡ, ಅವ್ರಿಗೆ ಸಕ್ರಿ ಕೇಳತ್ತಾರ ಅವ್ರು.
ಸಕ್ರೆ ಚಪ್ಪಡಿ ಇಲ್ಲದ ಏನು ಎಲ್ಲಿದ
ಏ ಅಲ್ಲಿ ಒಳಗದ ಕಿಚನ್ದಾಗ.
ಮತ್ತೆ ಇಲ್ಲೇ ಕುಂಸಿ.
ಇಲ್ಲ ಅವ್ರಿಗೆ ಇವ ನನ್ನ ಮುದ್ದಿನ ಮಗ ಇವ.
ಯಾರೋ ಇವ ನಿನಗತ ಅಂದ್ರ ಕರೆ ಆಗನ?
ಏ ಇಲ್ಲ ಇಲ್ಲ, ಗುಲಾಬ್ ಜಾಮೂನ್ ಮಗನು. ನಾ ಭಾಳ ಪ್ರೀತಿ ಮಾಡ್ತೀನಿವ. ಫಸ್ಟ್ ಮಗ ನನ್ನ ಮಗ ಇವ.
ಹೌದಾ?
ಹ್ಮ್ ಏ ನಿನ್ ಕಾಲು ಬೀಳ್ತೀನಿ ಒಲೆ, ಹಂಗೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ನಿನಗತನ ಅದನ್ ಬಿಡಪ್ಪ.
ಹ್ಮ್
ಅವರು ಬಾಜು ಮನ್ಯಾಗ ಸಕ್ರೆ ಆಗೈತೆ ತಂದಿದ್ರು, ಅದಕ್ಕೆ ಬರ್ರಿ ಕುಂದ್ರಿ, ಒಂದ್ ಸ್ವಲ್ಪ ನೀರ್ ಗೀರ್ ತಂದು ಕೊಡ್ತೀನಿ ಅಂತ ಹೇಳಿ ಹೇಳಕ್ತೀನಿ.
ಹ್ಮ್
ಹಂಗೆ
ನೀರೇ ಏನು ತಂದೆ ಬಿಟ್ಟಿಲ್ಲಲ್ಲ.
ಏ ನೀರ್ ಐತಿ ಮೇಲೆ ಆಗ ನೀರ್ ಕುಡ್ದಾರ ಅವ್ರು ಇನ್ನಾಗ.
ಹಾ
ಸಕ್ರಿ ಬೇಡ್ಯಾರ, ಸಕ್ರಿ ಕೊಡ್ತೀನಿ ಸದ್.
ಮತ್ತೆ ಟೊಮೆಟೊ ಅದು ಕುಂಸೋಳದ
ಕೇಳೋರಿ ಬೇಕಾರೆ ಹೇಳ್ರಿ, ನೀವೇ ಹೇಳ್ರಿ. ಸಕ್ರೆ ಬೇಕಂತ ಬಂದಿರಿಲ್ಲ ನೀವು?
ಹ್ಮ್.
ಮತ್ ಸಕ್ಕರೆ ತಗೊಂಡ್ ಹೋಗ್ಬೇಕಿಲ್ರಿ.
ನಿಮ್ಮಪ್ಪ ಕೊಡುವಲ್ಲ ಇನ್ನ.
ಏ ನೋಡ, ನಿನ್ನ ಹೆಸರು ಹೇಳತ್ತಾರ ಅವ್ರು.
ಅವರು ಸಕ್ರೆ ಕೇಳತ್ತಾರ, ನಾ ಬೆಲ್ಲ ಕೊಡ್ಬೇಕಂತ ಹೇಳಿ ಇಟ್ಕೊಂಡ್ ಕೂತಿನವ್ರಿಗೆ.
ಎಲ್ಲ
ಹ್ಮ್ ಅವ್ರಿಗೆ ಹೋತಾರ ಅವ್ರು.
ತಂದ್ ಕೊಡು ಮಾರೇ. ನಿನ್ನ ನೀ ಸಕ್ರೆ ಬೇಡ ಬಂದಾಳ ಅವ್ರು.
ಏ ನೀ ತಂದು ಕೊಡೋರೇ, ಅಲ್ಲಿ ನನಗೆ ಸಿಗಲ್ಲ ಸಕ್ರೆ, ಹೋಗ.
ಇಲ್ಲ ಸಿಗ್ತದ ನೋಡ್ ಹೋಗ. ನೀವೇನ್ರಿ ಸಕ್ರೆ ಬೇಡವ್ರು ಹೊರಗ್ ನಿಂತ್ ಕೇಳ್ತಾರ, ಒಳಗ್ ಬಂದ್ ಬೆಡ್ ಮ್ಯಾಗೆ ಕೂತಿರಲ್ರಿ.
ನಿಮ್ಮಪ್ಪನ ಕರ್ಸ್ ಕುಣ್ಸಾನ ಇಲ್ಲಿ.
ಹಾ ನೀನು ಕುಂಜಿಯ
ಇಲ್ಲ ಮತ್ತ ಮನೆಗೆ ಬಂದವ್ರಿಗೆ ಹೆಂಗ್ ಹೊರ ನಿಂತು ಮಾತಾಡ್ಸ್ತಾರ, ಅದಕ್ಕೆ ಬರ್ರಿ ಕುಂದ್ರ ಬರ್ರಿ ಅಂತ ಹೇಳಿ ಮಾತಾಡ.
ಸಕ್ರೆ ಕೇಳಕ್ ಬಂದಾರ ಮನಿ ಮಂದಿ.
ಅದೇ ಗೊತ್ತೈತೆ ನಾನು ಸಕ್ರೆ ಕೇಳಕ್ ಬಂದಾರ ಅಂತ ಹೇಳಿ ಅದಕ್ಕೆಲ್ಲ ಕೂತು ಮಾಡಿ ಒಂದ್ ಸ್ವಲ್ಪ ಚಾಗಿ ಕುಡಿಸಿ ಕೊಟ್ಟು ಕಳ್ಸ್ಬೇಕಂತ ಹೇಳಿ.
ಹ್ಮ್ ಕುಡು ಪಟ್ನೆ ಹೋಗ.
ನಾನೇ ಹೋಗ್ಲಿ, ನೀವು ಹೋಗಿ ತೊಂಬರ ಹೋಗಲಿ.
ಹ್ಞೂ ಮತ್ತೆ ಏ ತರಲ.
ಅಲ್ಲಿ ನಿಮ್ಮ ಅವ್ವ ಎಲ್ಲಿ ಇಟ್ಟ ನೋಡಿ ಹೋಗು ಒಂದ್ ಸ್ವಲ್ಪ.
ಏ ಮತ್ತೆ ಇಟ್ಟತನ ಆಗ್ಯದ ತಂದಿ, ಬೆಲ್ಲ ಬೆಲ್ಲ ತಂದಿ.
ಬೆಲ್ಲ ಬೆಲ್ಲ ತರ್ಲೆ.
ಹಾ ಬೆಲ್ಲ ತಂಬ ಹೋಗ. ಕರೆ ಹೇಳ್ರಿ, ನೀವು ಸಕ್ರೆ ಕೇಳಕ್ ಬಂದ್ರಿ ನಮ್ಮ ಅಪ್ಪ ಎದಕ್ ಕರ್ದಾನ್ರಿ?
ಸಕ್ರೆ ಕೇಳಾಕ ಬಂದೇನೋಪ್ಪ, ಸಕ್ರೆ ಕೇಳಾಕ ಬಂದೇನಿ.
ಹಾ ನಮ್ಮ ಅವ್ವ ಫೋನ್ ಹಚ್ತೀನಿ ನೋಡಿ.
ಏ ಬೇಡ ಬೇಡ, ಏನ್ ಹಚ್ಬೇಡ, ನಾ ಸಕ್ರೆ ಕೇಳಾಕ ಬಂದೇನಿ.
ಏನ್ರಿ ಸಕ್ರೆ ಏನ್ ಕೇಳತ್ತೀರಿ? ಹೊರಗೆ ನಿಂತ್ ಕೇಳ್ತಾರ್ರಿ ಸಕ್ರಿ.
ಏ ಹಂಗೇನ್ ಮಾಡಕ್ ಹೋಗ್ಬಾರ್ದು ತಗೋ, ನಾ ಸಕ್ರೆ ಕೇಳಾಕ ಬಂದೇನೋಪ್ಪ.
ಎಂದು ಮನಿಗ್ ಬರ್ಲಾರ ಅವ್ರು ಮನಿಗ್ ಬಂದಿರಿ ನೀವು. ಫೋನ್ ಹಚ್ತೀನಿ ನಿಂದ್ರಿ.
ಏ ಬೇಡ, ಹಂಗೇನ್ ಮಾಡಕ್ ಹೋಗ್ಬೇಡ, ನಾ ಹೋಗ್ತೇನೆ ತಗೋ.
ಹೋರಿ ಕೇಳಕ್ ಬಂದಾರ. ನಮ್ಮ ಅಪ್ಪಗೂ ಬುದ್ಧಿಲ್ಲ, ಈಕಿಗೂ ಬುದ್ಧಿಲ್ಲ.
ಯಾಕ್ರಿ ಈಗ ಯಾಕೆ ಬಂದಿರಿ?
ಇಲ್ಲ ಸ್ವಲ್ಪ ಸಕ್ರೆ ಬೇಕಾಗಿತ್ತ ತರಾಕ ಬಂದೆ.
ಸಕ್ರಿ ಬೇಕಾಯ್ತ್ರಿ, ಬರ್ರಿ ಚಾ ಕುಡ್ದ ಹೋಗರತ್ ಬರ್ರಿ, ಬರ್ರಿ ಕುಡ್ದ ಹೋಗರತ್ ಬರ್ರಿ.
ಏ ಬ್ಯಾಡ ಬ್ಯಾಡ್ರಿ, ನಾ ಹೋಗ್ತೇನೆ. ಬ್ಯಾಡ ಬ್ಯಾಡ್ರಿ.
ಇಲ್ವಾ ಅಪ್ಪ ಈಕಿ ಹಠಮಠ ಆಯ್ತು ಕೂತಿದ್ರು.
ಏ ಇಲ್ಲ, ಸಕ್ರೆ ತರಾಕ್ ಬಂದಿದ್ದೀನ್ರಿ ಹಂಗ ಸ್ವಲ್ಪ.
ಬ್ಯಾಡ ಮ್ಯಾಗ ಏನೇನೋ ಮಾತಾಡ್ಕೊತ ಕೂತಿದ್ರು. ಸಕ್ರೆ ಬೇಡ ಹೊರಗ್ ನಿಂತು ಬೇಡಬೇಕಲ್ಲ.
ಯಾಕ್ರಿ ಒಳಗೆ ಯಾಕೆ ಬಂದಿರಿ? ಎಷ್ಟು ತನ ಕೂತಿರತ್ರಿ?
ಇಲ್ಲ ಇಲ್ರಿ, ಅವಾಗ ಕೂತಿದ್ನಿ, ಸಕ್ರೆ ಬೇಕಾಗಿತ್ತ ಅದಕ್ಕ ಹೊಂಟೇನ್ರಿ.
ಎಷ್ಟು ತನ ಕೂತಾರ ಇವ್ರ?
ಹಠತನ ಕೂತಿರಲ್ಲ, ಹೆಂಗ್ ನಡ್ದಾಗತ್ತಾಳ
ಏ ಇಲ್ಲ ಇಲ್ಲ, ಏ ಇಲ್ಲ,
ಯಾಕ್ರಿ ತಿಳಿಯಲ್ರಿ ನಿಮಗ್ ಮನ್ಯಾಗ ಬಂದ್ ಕುಂದಾಕ್ರಿ?
ನಡ್ದಾಗತ್ತಾಳ
ನೀರು ಸ್ವಲ್ಪ ಬೇಕಾಗಿತ್ತ, ನೀರ್ ತರಕ್ ಬಂದಿದ್ದೀನ್ರಿ.
ಏ ಏನಾಯ್ತು, ಯಾಕೆ ಹೋಗಿ ಮಾಡ್ತೀರಿ? ಏ ಏನಾಯ್ತು?
ಈಗ ಅಪ್ಪ ಬಂದಾಗ
ಯಾಕ್ರಿ ಇವ್ರ ಕುನ್ಸ್ಕೊಂಡ್ ಕೂತೀರಿ ಒಳಗೆ?
ಏ ಅವ್ರಿಗೆ ಸಕ್ರೆ ಬೇಕಾಯ್ತದ ಅದಕ್ಕೆ ಮನ್ಯಾಕ.
ಸಕ್ರಿ ಕೊಟ್ಟು ಕಳಿಸ್ಬೇಕ್ರಲ್ಲ, ಎಷ್ಟೋ ತನ ಯಾಕೆ ಕುನ್ಸ್ಕೊಂಡ್ ಮನ್ಯಾಗ?
ಏ ಗಿಡ ಹೇಳ ಹೇಳ್ದೆ ನೀ ಏನ್ ಏನಾಯ್ತ್ರಿ ಈಗ?
ಬೇಡ ಮ್ಯಾಗ ಒಂದ್ ತಾಸು ಹತ್ತಿರ ಕೂತಾರ.
ನಿಮಗೂ ತಿಳಿಯಂಗಿಲ್ರಿ ಮನ್ಯಾಗ ಬಂದ್ ಕುಂದ್ರಾಕ್ರಿ?
ನಾ ಸಕ್ರೆ ಇಟ್ಟ ತರಕ್ ಬಂದೀನ್ರಿ.
ಸಕ್ರಿ ತಗೊಂಡ್ ಹೋಗ್ಬೇಕ್ರಿ ಮತ್ತೆ.
ನಾ ಹೊಂಟೀನ್ರಲ್ಲ,
ಮತ್ ಯಾಕ್ ಕೂತೀರಿ ಎಷ್ಟೋ ತನ?
ನಾ ಸಕ್ರೆ ತಗೊಂಡ ಹೊಂಟೀನ್ರಿ.
ಇಲ್ಲ ಅವ್ರಿಗೆ ನಾನೇ ಕುಂದ್ರ ಹೇಳಿದೆ, ಒಂದ್ ಸ್ವಲ್ಪ ಚಾ ಮಾಡ್ತೇನೆ ಕುಂದ್ರಿ ತಂದಿದ್ದೆ, ಅದಕ್ಕೆ ಕೂತಿದ್ರು.
ಚಾ ಏನ್ ಮಾಡುದ್ರ? ಸಕ್ರಿ ಕೇಳಕ್ ಬಂದಾರಿಲ್ರಿ, ಚಾ ಯಾಕ್ ಮಾಡ್ ಕಳ್ಸುದ್ರಿ?
ಅದೇ ಬಿಡು. ಇಲ್ಲ ಚಾ ಕುಡ್ದು ಹೋಗ್ತಾರ ಅಂತ ಹೇಳಿ ಅಂದ ಹೇಳಿ ಏನ್ ತಪ್ಪು ತಿಳ್ಕೊಬೇಕು.
ಮನ್ಯಾಗ ಯಾರ ಇಲ್ಲದ ಕುನ್ಸ್ಕೊಂಡ್ ಕುಂಡಿರ್ತಾರ ಹೆಂಗ?
ಆಯ್ತು ಹೇಳ. ಏ ಏನು ನೀ ಏನ್ರ ಅಂತ ಹೇಳ್ತೇನೆ.
ಮತ್ತೆ
ಅವ್ರು ಹೊರಗೆ ಇದ್ರ ಅವ್ರು ಇವನೇ ಕರ್ದಾನ ಒಳಗ.
ಅವ್ರ ಹೇಳತ್ರ ಏನ್ ತಪ್ಪೈತ್ರಿ?
ಈಗ
ನೀನೇ ಕರ್ದಲ್ಲ,
ಏ ನನ್ನ ಹಾಟೆ ಏನ್ರ ಸುಳ್ಳು ಹೇಳ್ತೀನಿ, ಸಕ್ರೆ ತಗೊಂಡ್ ಹೊಂಟೇನಿಲ್ಲ.
ಪಡ್ಸಿ ಮಗನೇ
ನೀನೇ ಕರ್ದಲ್ಲ ಅವ್ರಿಗೆ ಒಳಗ್ ಬಾ ಹೇಳಿದ್ರು.
ನಾ ಯಾಕೆ ಕರ್ದಿನಿ ಅಮ್ಮ ಪಡ್ಸಿ ಮಗಳ? ನಾ ನಾ ಬರೋ ಮುಂಚೆ ಮುಂಚೆನೆ ಅಲ್ಲಿ ಕೂತಿದ್ರಲ್ಲ ಬೇಡ ಮ್ಯಾಗ.
ಈಗ ಅವ್ರಿಗೆ ಸಕ್ರಿ ಬೇಕಂತ ಸಕ್ರಿ ಕರ್ದಿನ ಸುಮ್ ಬಿಡು. ಹಂಗ್ಯಾಕ ಅಲ್ಲಿ ಮಮ್ಮಿ ಮುಂದೆ ಏನ್ರ ಒಂದ್ ಹೇಳ್ದೇನ, ಹಂಗೆಲ್ಲ ಹೇಳ್ಬಾರ್ದು.
ಏನ್ ಇಬ್ರು ಸೇರಿ ನಾಟಕ ಮಾಡತ್ತೀರಿ ನಿಲ್ಲಿ?
ಏ ಹಂಗೆಲ್ಲ ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಇಲ್ಲವ, ನಾ ಸಕ್ರಿ ತರಕ್ ಬಂದೀನಿ, ಇವಾಗ ಕರ್ದಿದ್ ನಂಗ್ ಒಳಗ.
ನೀ ಕರ್ದೇನೋ ಹಂಗ?
ಏ ಅಮ್ಮಿ ಅವ ನಾ ನಾ ಅಲ್ಲೇ ನಿನ್ ಜೋಡ್ ಬಂದಿನಿ, ಇಲ್ಲಿ ಒಳಗ್ ಬರಟ್ ನೀ ಇಲ್ಲಿ ಕೂತಿ ಬಿಟ್ರೆ ಇಬ್ರು.
ನಾ ಹೊಂಟಿನ ಅವಾಗ. ಏ ನಾ ಹಟೆ ಏನ್ರ ಒಂದ್ ಸುಳ್ಳು ಹೇಳ್ತೇನ? ಸಕ್ರಿ ತರಕ್ ಬಂದೇನಿ.
ತಿಳಿಯಂಗಿಲ್ರಿ ನಿಮ್ಗ ಅವ್ರ ಮನ್ಯಾಗ ಕುಂತ್ಕೊಂಡ್ ಕುಂಡಾಕ್ರಿ.
ಎಲ್ ಕೂತಿರಿ?
ಏ ಮತ್ ಸುಳ್ಳು ಹೇಳತಾನ, ನಿನಗ್ ಒಳಗ್ ಕೂತಾವತ್ತ ಅವ್ರು ಸಕ್ರಿ ಕೇಳಕ್ ಒಳಗ್ ಬಂದಾರ, ಇವ ಏನ್ ಒಂದ್ ಹೇಳತ್ತಾನ.
ಸುಳ್ಳು ಯಾಕೆ ಹೇಳ್ತಾನ್ರಿ ಅವ್ರಿ?
ಸಕ್ಕರೆ ಹೊರ ಕೊಟ್ಟು ಕಳ್ಸಲಿಕ್ಕಿತ್ತು, ಒಳಗ್ ಅಲ್ಲಿ ಬೆಡ್ ಮ್ಯಾಗ ಕುಂತ್ಕೊಂಡಿರ್ತೀರ.
ಏ ಹೊರಗೆ ಇದ್ರ ಅವ್ರ ನೀನೇ ಕರ್ದಿಲ್ಲ ಒಳಗ.
ಏ ಮಪ್ಪಡ್ಸಿನ ಕಣ, ನೀ ಬರ ಮುಂಚೆ ಕೂತಿದ್ರು. ಓ ನೀ ಇಬ್ರು ಕೂತಿದ್ರಲ್ಲ, ಕೈಗೆ ಹಿಡ್ದಿದ್ರಲ್ಲ,
ನಾ ಯಾವಾಗ ಕೂತೆ?
ಏ ಏನ್ ಕೇ ಏನ್ ಹೇಳ್ತೀನೋ, ಏನ್ ಹೇಳ್ತೀನಿ?
ಯಾವ ಯಾರ್ ಸುಳ್ಳು ಹೇಳಿ ಕಿಸ್ ಕೊಡತ್ತಿದ್ದೇವೆ ನಾವು?
ಅಲ್ಲಿ ಕೊಡತ್ತಿದ್ರಲ್ಲ.
ಏ ಏನ್ರ ಒಂದ್ ಹೇಳ್ತಿಲ್ಲಪ್ಪ, ಅಬ್ರು ತಗ್ದಿ ಹಿಂಗ ಹೇಳಿ ಯಾರ ಕಡೆ.
ಅವಂಗ ಯಾಕ್ ಬೈತೀರಿ ನೀವು?
ಏ ಅಕ್ಕ, ಅವ ನನಗೆ ಬೈಯತ್ತ.
ಮಾಡಂಗ್ ಮಾಡಲ್ಲ.
ಏ ಸಕ್ರಿ ತರಕ್ ಬಂದಿನಿ, ಅವ ಒಂದ್ ಏನ್ರ ಒಂದ್ ಹೇಳ್ತಾನ್ರಿ.
ಸಕ್ರಿ ತಂದ್ ಹೋಗ್ಬೇಕಾಗಿತ್ತು, ಮತ್ತೆ ಇಲ್ಲಿ ಕೂತೀರಿ?
ಏ ಏ ಸುಳ್ಳು ಹೇಳ್ತಾನೆ, ಆ ಕಿಸ್
ನೀ ಸಕ್ರಿ ಕೇಳಕ್ ಬ.
ಸುಳ್ಳು ಯಾಕೆ ಹೇಳ್ತಾನವ?
ಕೊಟ್ಟವತ್ತ ಕೈ ಹಿಡ್ದವತ್ತ. ಏ ಹಿಂಗ್ ಮಾಡಿ ನಾವು ಸಂಸಾರ ಗಿಂಸಾರ ಹಾಳು ಮಾಡಿ.
ನಾ ಹೊಂಟೀನ್ರಿ, ಅವ ಬಾ ಅಂತ ಹೇಳನ್ರಿ.
ಏ ಮತ್ ಕಿಸ್ ಕೊಡತ್ತಿದ್ರಲ್ಲ.
ನೀ ಬಾ ಅಂತ ಹೇಳಿ ಏನೋ ಅವ್ರಿಗೆ?
ಹಾ ಏ ಇಲ್ವಾ, ನಾ ಬರ ಮುಂಚೆ
ನೀ ಬಾ ಅಂತ ಹೇಳಿ ಅವ್ರಿಗೆ?
ಬೇಬಿ ನಾ ಹೇಳೋದು ಕೇಳು,
ಮೊದಲೆಲ್ಲ ಕೂತಿದ್ರು.
ಏನ್ ಬೇಬಿ ಅಂತಿ ಮತ್ತ ಎಲ್ಲಾರಿಗೂ ಕರ್ಕೊಂಡ್ ಕುಂದ್ರದ?
ಅವ ಎಲ್ಲ
ನಾ ಇಲ್ದಾಗ ಎಷ್ಟು ಜನ ಕರ್ಕೊಂಡ್ ಕೂತಿದಿ ಹಿಂಗ ಮುಟ್ಬೇಡ ನಂಗ.
ಎಲ್ಲ ಸುಳ್ಳು ಹೇಳ್ತಾನ. ನಾ ಹೇಳೋದು ಕೇಳು, ಎಲ್ಲ ಸುಳ್ಳು ಹೇಳ್ತಾನ.
ಸುಳ್ಳು ಯಾಕೆ ಹೇಳ್ತಾನ? ಸುಳ್ಳು ಹೇಳ್ತೀನೋ?
ಏ ಸುಳ್ಳು ಹೇಳಕತ್ತಿದ್ರಲ್ಲ ನನಗೆ.
ಏನು ಗೊತ್ತಾಗಲ್ಲ ನನಗೆ.
ಏ ಏ ನಮ್ಮನೆ
ಏ ಏನ್ರ ಒಂದ್ ಹೇಳ್ತಿಲ್ಲಪ್ಪ ನೀ. ಏವ್ವ. ಏ ಬೇಬಿ ನೋಡಿ, ಏನ್ ತನಗ ಬಿಡದ.
ಏ ಹಂಗ್ಯಾಕ್ ಹೊಡ್ಲಕ್?
ಇಲ್ ಇಲ್ ಚಾಕು ಕೊಡಿ.
ಏವ್ವ.
ಏ ಹೊಡಿಬೇಡ ಚಾಕು. ಏ ಚಾಕು ಹೊಡ್ಲಕ್ಕ ನಿಮ್ಮ ಹೇಳಲಿ.
ಹಾಕ್ ಬಿಡೋದಾಗತ್ತಿ ಅವ್ರಿಗೆ
ಏನ್ ಏನೋ ಜಗಳ ಆಗ್ತಿಲ್ಲ ಬರೇ.
ಏ ನನಗೆ ಹೊಡಿತೀಯ?
ಇಬ್ರಿಗೆ. ಏ
ಏ ಏ, ಚಾಕುಲಿ ಹೊಡಿಬೇಡ ಅದು. ತಾಯಿ ಚಾಕು ತಾಯಿ,
ಚಾಕು ಬೇಡ. ಎದಕ್ ಚಾಕು?
ಆ ಚಾಕುಲಿ ಹೊಡಿತಾರೇನು?
ಎದಕ್ ಬೇಕು ನಿಮಗ
ಏ ಹೇಳಲ್ಲ ನಿಮ್ಮ ಮಮ್ಮಿಗೆ.
ನಮ್ಮ ಚಾಕುಡಿ ಹೊಡಿತಾಳ ಆಕಿ.
ಏ ಚಾಕು ಬಿಡು, ಇದು ಹುಚ್ಚಿದೇನು? ಚಾಕುಲಿ ಹೊಡಿತಾರ?
ಚಾಕು? ಚಾಕು ಬಿಡ್ರಿ ನೀವು, ಚಾಕು ಬಿಟ್ಟು ಮಾತಾಡ್ರಿ.
ಏ ನಿಮ್ಮ ಮಮ್ಮಿ ಹೇಳೋಲಿ.
ಚಾಕ ಬಿಡು, ಚಾಕ ಬಿಡ್ರಿ, ಬಿಡ ಮಮ್ಮಿ ಕೈ ಬಿಡು.
ಏ ಹುಚ್ಚ,
ಏನೋಪ್ಪ ನೀನ್ ಏನ್ ಹಿಂಗದಾಳಲ್ಲ.
ಏ ಆಕೆ ಹಂಗೆ ಅದಾಳ್ರಿ, ಒಂದ್ ಸ್ವಲ್ಪ ಹೊರ್ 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 ಹೊರ್.
ಏ ಏ ಆಕಿ
ಏ
ಏ ಹೋ ಏ ಹುಚ್ಚ, ನೀ ಹುಚ್ಚಿದೆ ಒಲೆ.
ಯಾಕ್ ಏ
ಮಮ್ಮಿ ಹೋದೊಳಗ.
ಕರಿ ಕರಿ ಆಕಿ ಕರ್ಕೊಂಬಾಕಿಗೆ, ಕರ್ಕೊಂಬಾಕಿಗೆ.
ಏ ಹೋದಳಕಿ.
ಶಂಕರ ಬಾ, ನಾವ್ ತವ್ರ ಮನೆ ಹೋಗುಣಾತ. ನಿಮ್ಮಪ್ಪ ಯಾವನ್ರ ಕರ್ಕೊಂಡ್ ಮನ್ಯಾಗ ಇರೋಲಕ್ಕ ಯಾವಕಿಗ್ರೆ ನಾವ್ ಹೋಗುಣಾತ್ ಬಾ.
ಬಾ.
ಏ ಏನ್ ಮಾಡಂತೆ ಏನ್ ಮಾಡಂತೆ ಹೇಳಿ ಕೇಳು.
ಬ್ಯಾರೆ ಹಾಕೋ ಬಿಡ್ರಿ ನಮಗ್, ನಾವ್ ಹೋಗ್ತೇವ್ ಬಿಡ್ರಿ.
ಆಯ್ತಾಯ್ತು, ನನ್ ಕಡೆ ತಪ್ಪಾಗೈತೆ, ಏನೇ ಇನ್ನೊಮ್ಮೆ ಮಾಡೋದಿಲ್ಲ, ನಾ ಏನೇ ಮಾಡಲ್ಲ.
ಯಾರ ಯಾವಕಿಗ್ರೆ ಕರ್ಕೊಂಡ್ ಇದ್ ಬಿಡ್ರಿ ನೀವು ಮನ್ಯಾಗ. ಬಾ ಶಂಕರ, ಹೋಗುಣಾತ್ ನಾವ್.
ಏ ನಾ ಹೇಳಿದ್ ಕೇಳ. ಏ ಗಿಡ, ಏ ನಾ ಹೇಳಿದ್ ಕೇಳು ಒಲೆ, ಇನ್ನೊಮ್ಮೆ ನಾ ಮಾಡೋದಿಲ್ಲ ಆಯ್ತಲ್ಲ, ನನ್ ಕಡೆ ತಪ್ಪಾಗೈತಿ.
ಏ ನಾ ಬ್ಯಾರೆ ಅಮ್ಮಿ ಪಪ್ಪ ಹುಡ್ಕ್ಯಾಡಕ್ ಕುಂತಿ.
ಬ್ಯಾರೆ ಪಾಪ ಹುಡ್ಕ್ಯಾಡ್ತಿ?
ನೀವು ಮತ್ತೆ ನೀ ಬ್ಯಾರೆ ಮಮ್ಮಿ ತಗೊಂಡ್ ಕುಂತಿಲ್ಲ.
ಏ ಮಮ್ಮಿಯಲ್ಲಿ ಒಲೆ, ಅವ್ರ ಬಾಜು ಮನೆಯವ್ರ ಅದಾರ ಅವ್ರು.
ಬಾ, ಅವ್ರ ಯಾರಿಗಾರ ಕರ್ಕೊಂಡ್ ಕೊಡೋರತ್ ಬಾ.
ಏ ಯಾರು?
ಏ ಏನೇ ಮಾಡಲ್ಲ, ನಿನ್ ಕೈ ಮುಗಿತೀನ.
ಬೇನ್ ಏನು ಇಲ್ಲ, ಬಾ ಬಾ ಹೋಗುಣ ಅಂತ ಬಾ
ನಾ ಹೇಳಿದ್ ಕೇಳ, ಹೋಗ್ಲಕ್ ಹೋಗ್ಬೇಡ.
ಹಾ ಹೊಂಟಿ ಹೊಂಟಿ
ನಾವ್.
ಏ ಬ್ಯಾಡ ಒಲೆ, ಹೇಳಿದ್ ಕೇಳ, ಕುಂದ್ರ ಬಾ, ಬಾ ಬ್ಯಾಡ ಬಾ
ಹೋತಿ ಹೋತಿ. ಇಲ್ಲ, ನೀ ಬ್ಯಾರೆ ಮಮ್ಮಿನ ತಗೊಂಡ್ ಇಲ್ಲೇ ಕೊಡು. ನಾ ಬ್ಯಾರೆ ಪಪ್ಪನ್.
ಬಿಡ್ರಿ ಅವಂಗ, ಬಿಡ್ರಿ ನೀವು.
ಬಾ, ಹೇಳಿದ್ ಕೇಳ, ನಾ ಏನೇ ಮಾಡಲ್ಲ, ಏನೇ ಏನೇ ಮಾಡಲ್ಲ, ನನ್ ಕಡೆ ತಪ್ಪಾಯ್ತು ಆಯ್ತಿಲ್ಲ.
ಏನ್ ಹೇಳದ್ ಕೇಳಿದ್ರ ಏನ್ ಕೇಳುದ್ ನಿಮ್ ಮಾತ? ಈಗ ಮಾಡಿರಿಲ್ರಿ, ಇಷ್ಟು ತನ ಸುಳ್ಳು ಹೇಳಿರಿಲ್ರಿ ಮತ್ತ.
ಇಲ್ಲ ಅವ್ರು ಬರೀ ಸಕ್ಕರೆ ಕೇಳಕ್ ಬಂದಿದ್ರು ಅವ್ರು.
ಮತ್ ಈಗೇನ್ ಹೇಳ್ತೀರಿ? ಹಿಂಗ ಸಕ್ರಿ ಕೇಳಕ್ ಬಂದಿರಿ, ಈಗ ತಪ್ಪಾಗಿತ್ತನತ್ತೀರಿ. ಏನ್ ನಡ್ಸಿರಿ ಇದ?
ಇಲ್ಲ ಇಲ್ಲ, ಏ
ನಾ ಇಲ್ದಾಗ ಇನ್ನ ಎಷ್ಟ್ ಜನ
ಏ ಇಲ್ಲ, ಹೋತಿ
ಬಾರ್ಲಿ, ನಾ ಹೇಳಿದ್ ಕೇಳ.
ಕರ್ಕೊಂಡ್ ಕೂತೀರಿ ನೀವ್?
ಹೋತಿ. ಏ ಬಾ ಮಮ್ಮಿ.
ಬಾ ಹೋಗುಣತ್ ಬಾ ನಾವ್. ಬಾ ಹೋಗ್ಬಿಡುನ್ ಬಾ ಆತ್ ನಾವ್.
ಏ ಹೇಳಿದ್ ಕೇಳ, ಹೋಗ್ಬೇಡ.
ಏ ಹೋತಿ ಹೇಳು. ಬ್ಯಾರೆ ಪಪ್ಪ ಹುಡ್ಕ್ಯಾಡಂ ಬಾ ಮಮ್ಮಿ.
ಇವಂದ ಸಾಕಾಗೈತಿ, ಬ್ಯಾರೆ ಪಪ್ಪನ ಎಲ್ಲಿ ಹುಡ್ಕ್ಯಾಡ್ತಿ?
ಏ ಇಲ್ಲ.
ಬಾ.